ನಾಮನಿರ್ದೇಶಿತವಾಗಿದ್ದು ಕಾನೂನುಬದ್ಧವಾಗಿ ಸ್ಥಾಪಿತವಾದ ಭಾರತದ ಸಂವಿಧಾನದಲ್ಲಿ ನೈಜ ನಂಬಿಕೆ ಮತ್ತು ನಿಷ್ಠೆಯಿಂದ ಭಾರತದ ಸಾರ್ವಭೌಮತ್ವ ಮತ್ತು ಸಮಗ್ರತೆಯನ್ನು ಎತ್ತಿ ಹಿಡಿಯುವುದಾಗಿ ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಶ್ರದ್ಧಾಪೂರ್ವಕವಾಗಿ ದೃಢೀಕರಿಸುತ್ತೇನೆ. ವ್ಯಕ್ತಿಗೋಸ್ಕರ ಮತ್ತು ನಮ್ಮ ಸಂಘಟನೆಗೆ ನಿಮ್ಮಂತ ವ್ಯಕ್ತಿಗಳ ಅವಶ್ಯಕತೆ ಇದೆ ಅನ್ನತಕ್ಕಂಥ ವಿಶ್ವಾಸದಿಂದ ನನ್ನನ್ನು ಬೆಂಬಲಿಸಿ ಇವತ್ತು ಬಂದಿದ್ದಾರೆ. ಮೂರು ಸಾವಿರ ಜನ ಏನು ನಮ್ಮ ಉಪನ್ಯಾಸಕರಿದ್ದಾರೆ, ಅವರೆಲ್ಲರೂ ಕೂಡ ಕೇವಲ ಮತದಾರರಲ್ಲ, ಈ ಚುನಾವಣೆಯ ಗೆಲ್ಲು ಗೆಲುವಿಗೆ ಒಂದು ಯೋಧರಾಗಿ ಕೆಲಸ ಮಾಡ್ತಕ್ಕಂಥ ಪಣವನ್ನ ಅವರು ಈಗಾಗಲೇ ತೊಟ್ಟಿದ್ದಾರೆ. ಬಹುಶಃ ಆ ಉಪನ್ಯಾಸಕರ ಕೈ ಕೆಳಗೆ ಪಾಠ ಕೇಳಿದಂತ ಸಹಸ್ರಾರು ಸಹಸ್ರಾರು ಪದವೀಧರರೇ ಇವತ್ತು ಮತದಾನದ ಹಕ್ಕನ್ನ ಪಡೆದಿರ್ತಕ್ಕಂಥ ಪದವೀಧರರ ಹೊರಗಿರ್ತಕ್ಕಂಥವ್ರು. ಹಾಗಾಗಿ ಆ ಮೂರು ಸಾವಿರ ಜನರ ಏನು ಬೆಂಬಲ ಇದೆ ಅದು ನನಗೆ ಆನೆ ಬಲವನ್ನ ನೀಡಿದೆ. ಈ ಬಾರಿ ಚುನಾವಣೆಯನ್ನ ಗೆಲ್ತೇನೆ ಅನ್ನತಕ್ಕಂಥ ಸಂಪೂರ್ಣ ಆತ್ಮವಿಶ್ವಾಸ ಇದೆ. ಪ್ರತಿ ಜಿಲ್ಲೆನಲ್ಲಿ ಎಲ್ಲಿ ಹೋದ್ರೂ ಕೂಡ ಒಂದು ಸಿಂಪತಿ ಇದೆ. ಎರಡು ಕಳೆದ ಎರಡು ಬಾರಿ ನೀವು ಸೋತಿದ್ದೀರಿ, ಈ ಬಾರಿ ನಾವು ನಿಮಗೆ ಸಂಪೂರ್ಣವಾಗಿ ಬೆಂಬಲಿಸ್ತೇವೆ, ನಾವು ನಿಮ್ಮ ಜೊತೆಗಿದ್ದೇವೆ ಅನ್ನತಕ್ಕಂತಹ ಮಾತನ್ನ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ಹೋದಂಥ ಸಂದರ್ಭಗಳಲ್ಲಿ ಹೇಳಿದ್ದಾರೆ. ತಾವೆಲ್ಲ ಅಷ್ಟು ದೂರದಿಂದ ಇಲ್ಲಿಗೆ ಬಂದು ನನಗೆ ನನ್ನ ಪರವಾಗಿ ಬೆಂಬಲಿಸಿದ್ದೀರಿ. ಕಳೆದ ಆರು ಜಿಲ್ಲೆಗಳಿಂದಲೂ ಕೂಡ ಪ್ರತಿನಿಧಿಗಳು ಬಂದಿದ್ದೀರಿ. ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ. ಹದಿನೈದು ಹದಿನಾರು ದಿನದಲ್ಲಿ ಆರು ಜಿಲ್ಲೆ, ಮೂವತ್ತು ವಿಧಾನಸಭಾ ಕ್ಷೇತ್ರಗಳು ಮತ್ತು ಆರು ಲೋಕಸಭಾ ಕ್ಷೇತ್ರಗಳು, ಈ ಕ್ಷೇತ್ರದ ವ್ಯಾಪ್ತಿನಲ್ಲಿ ನೀವೇ ಯಾರೆಲ್ಲ ಇಲ್ಲಿ ಆಗಮಿಸಿದ್ದೀರಿ ನೀವೆಲ್ಲರೂ ಕೂಡ ತಾವು ಒಂದು ಯೋಧ. ತಮ್ಮ ವಾಟ್ಸಪ್ ಮೂಲಕ, ದೂರವಾಣಿ ಮೂಲಕ ಮತ್ತು ಇನ್ನಿತರೆ ಯಾವ್ಯಾವ ಮಾಧ್ಯಮಗಳ ಮೂಲಕ ನೀವು ತಿಳಿಸ್ಬೋದು ಅವರಿಗೆ ತಿಳಿಸೋದ್ರ ಮೂಲಕ ಮುಂದಿನ ತಿಂಗಳು ನಾನು ನಾಮಿನೇಷನ್ಗೆ ಬಹುಶಃ ತಮ್ಗೆಲ್ಲರಿಗೂ ಗೊತ್ತಿದೆ, ಒಳಗಡೆ ಹೆಚ್ಚಿಗೆ ಜನಕ್ಕೆ ಅಲೋ ಮಾಡಿರಲಿಲ್ಲ, ನಾಲ್ಕು ಜನಕ್ಕೆ ಮಾತ್ರ. ಹಾಗಾಗಿ ನಮ್ಮ ಉಪನ್ಯಾಸಕರ ಸಂಘದ ಗೌರವಾಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ದೇವಿಯ ದರ್ಶನ ಮಾಡಿ ಆಶೀರ್ವಾದವನ್ನ ಪಡೆದು ಮತ್ತು ಕೆಳಗಡೆ ಗಣಪತಿ ದೇವಸ್ಥಾನ ಮತ್ತು ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಇವತ್ತು ನನ್ನ ನಾಮಪತ್ರವನ್ನ ಸಲ್ಲಿಸಿ ಬಂದಿದ್ದೇನೆ. ತಾವೆಲ್ಲ ಬಹಳ ದೂರಗಳಿಂದ ಇಲ್ಲಿ ಆಗಮಿಸಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಊರಿಗೆ ಹೋದ ನಂತರದಲ್ಲಿ ಎಲ್ಲರೂ ಕೂಡ ಚುನಾವಣೆ ಮೂರನೇ ತಾರೀಕಿನ ಪ್ರತಿಯೊಬ್ಬ ಮತದಾರನಿಗೆ ಮುಟ್ಟಕ್ಕಂಥ ಕೆಲಸವನ್ನ ಮಾಡಿ ನನ್ನನ್ನ ಜಯಶೀಲನನ್ನಾಗಿ ಮಾಡಬೇಕು ಅನ್ನತಕ್ಕಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ.
ಅಧ್ಯಕ್ಷರಾಗಿರುವಂಥ ಮಾಜಿ ಸಿಂಡಿಕೇಟ್ ಸದಸ್ಯರು ಆಗಿರುವಂಥ ಆಚಾರ್ಯ ಸರ್ ಅವರು ಬಂದಿದ್ದಾರೆ. ಅವರು ಕೂಡ ಪಕ್ಷೇತರ ಶಿಕ್ಷಕರ ಮತಕ್ಷೇತ್ರಕ್ಕೆ ಅವರು ಅಭ್ಯರ್ಥಿಯಾಗಿ ನಿಲ್ತಾ ಇದ್ದಾರೆ. ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸಿ ಆಚಾರ್ಯ ಸರ್ ಅವರು ಮಾತು.
ಪದವೀಧರ ಕ್ಷೇತ್ರದ ಮಾನ್ಯ ಅಭ್ಯರ್ಥಿಗಳಾದಂಥ ಶ್ರೀಯುತ ಎಸ್ ಪಿ ದಿನೇಶ್ ಅವರೇ, ರಾಜ್ಯ ಅತಿಥಿ ಉಪನ್ಯಾಸಕರ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಹನುಮಂತಪ್ಪ ಕಲ್ಮಣಿಯವರೇ, ಎಲ್ಲ ಅತಿಥಿ ಉಪನ್ಯಾಸಕರೇ ಮತ್ತು ಎಸ್ ಪಿ ದಿನೇಶ್ ಅವರ ಹಿತೈಷಿಗಳೇ, ನಾನು ಮೊದಲನೇದಾಗಿ ಶ್ರೀಯುತ ಎಸ್ ಪಿ ದಿನೇಶ್ ಅವರಿಗೆ ಅಭಿನಂದನೆ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಈ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಲಿಕ್ಕೆ ಮತ್ತು ಗೆಲ್ಲಲಿಕ್ಕೆ ಈ ಕ್ಷೇತ್ರವನ್ನು ಸಮರ್ಥವಾಗಿ ಪ್ರತಿನಿಧಿಸಲಿಕ್ಕೆ ಅತ್ಯಂತ ಸೂಕ್ತವಾದ ಅರ್ಹ ಅಭ್ಯರ್ಥಿ ಇದ್ರೆ ಅದು ಎಸ್ ಪಿ ದಿನೇಶ್ ಅವರು ಮಾತ್ರ. ನಾನು ನನ್ನ ಪದವೀಧರ ಕ್ಷೇತ್ರ, ಈ ಕ್ಷೇತ್ರದ ಪರಿಚಯ ಮಾಡಿಕೊಳ್ಬೇಕಾದ್ರೆ, ಇದರ ವಸ್ತು ರೂಪವನ್ನು ನಾನು ಅಧ್ಯಯನ ಮಾಡಿಕೊಳ್ಬೇಕಾದ್ರೆ ಸುಮಾರು ಹತ್ತು ವರ್ಷಗಳ ಹಿಂದಿಂದ ನಾನು ಎಸ್ ಪಿ ದಿನೇಶ್ ಅವರ ಹೆಸರನ್ನು ಕೇಳಿಕೊಂಡು ಬರ್ತಿದ್ದೇನೆ. ನನಗೆ ಒಬ್ಬ ಶಿವಮೊಗ್ಗದ ವ್ಯಕ್ತಿ ಮಂಗಳೂರಿನಲ್ಲಿ ಹೇಗೆ ವೋಟ್ ತಗೊಳ್ತಾರೆ ಅಂತ ತಗೊಳ್ತಾರೆ ಅನ್ನೋದಕ್ಕೆ ಆಶ್ಚರ್ಯವಾಗಿ ಕಂಡಿರುವಂಥದ್ದು ನನಗೆ ಕಳೆದ ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಅಲ್ಲಿರ್ತಕ್ಕಂಥ ಪ್ರಮುಖ ಶಿಕ್ಷಣ ಸಂಸ್ಥೆಗಳಲ್ಲಿ ಮಾತಾಡ್ಲಿಕ್ಕೆ ಹೋದ್ರೆ ಈ ಸತಿ ಎಸ್ ಪಿ ದಿನೇಶ್ ಅವ್ರು ಗೆಲ್ಲಬೇಕು, ಎಸ್ ಪಿ ದಿನೇಶ್ ಅವ್ರು ನಾವು ವೋಟ್ ಮಾಡ್ತೇವೆ ಅನ್ನುವಂಥ ಅಭಿಪ್ರಾಯಗಳು ಕೇಳ್ತಾ ಇತ್ತು. ಅದು ಅಂತಿಮವಾಗಿ ರಿಸಲ್ಟ್ ಬರುವಾಗ ನಿಜವೂ ಆಗಿತ್ತು. ಆದರೆ ಅಂತಿಮ ಲೆಕ್ಕಾಚಾರದಲ್ಲಿ ಸೋಲಾಗಿರ್ಬೋದು. ಇವತ್ತಿಗೂ ಕೂಡ ನಾನು ಇಡೀ ಕ್ಷೇತ್ರದಲ್ಲಿ ಓಡಾಡಿದಾಗ ಎಸ್ ಪಿ ದಿನೇಶ್ ಅವ್ರ ಬಗ್ಗೆ ಇರ್ತಕ್ಕಂಥ ಅಭಿಪ್ರಾಯವನ್ನು ಅಧ್ಯಯನ ಮಾಡಿದ್ದೇನೆ. ನಿಮ್ಮ ಶಿವಮೊಗ್ಗ ಜಿಲ್ಲೆ ಇರ್ಬೋದು, ನಮ್ಮ ಮಂಗಳೂರು ಜಿಲ್ಲೆ ಇರ್ಬೋದು, ಎರಡೂ ಜಿಲ್ಲೆಗಳಲ್ಲಿ ಮಾತಾಡಬೇಕಾದ್ರೆ ಪ್ರತಿ ವರ್ಷ ಎಸ್ ಪಿ ದಿನೇಶ್ ಅವರು ನಿಲ್ತಾರೆ, ನಮ್ಮನ್ನು ಸಂಪರ್ಕ ಮಾಡ್ತಾರೆ. ಆದರೆ ನಮ್ಮಿಂದ ಗೆಲ್ಲಿಸ್ಲಿಕ್ಕೆ ಆಗಲಿಲ್ಲ ಅನ್ನುವಂಥ ನೋವಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ನಾನು ಕುತೂಹಲಕ್ಕೆ ನಾನು ಕಳೆದ ಐದಾರು ತಿಂಗಳಿಂದ ನಾನು ಮಾತಾಡಿಸಿದ್ದೇನೆ ತುಂಬ ಜನರಲ್ಲಿ, ಗ್ರಾಜುಯೇಟ್ಸ್ ಬಗ್ಗೆ ಏನು ಅಂತ. ಪಕ್ಷಾತೀತವಾಗಿ ಪ್ರತಿಯೊಬ್ಬರು ಹೇಳುವಂಥ ಹೆಸರು ಎಸ್ ಪಿ ದಿನೇಶ್ ಅವರಿಗೆ ಅನ್ಯಾಯ ಆಗಿದೆ, ಅವರನ್ನ ನಾವು ಚುನಾಯಿಸಬೇಕಂತ ಹೇಳಿ ಈ ಮಾತುಗಳು ನಾನು ಕೇಳಿದ್ದೇನೆ. ಹಾಗಾಗಿ ವೈಯಕ್ತಿಕವಾಗಿ ನಾನು ನನ್ನ ಜೊತೆ ಇರ್ತಕ್ಕಂಥವ್ರು ನಾವು ಎಸ್ ಪಿ ದಿನೇಶ್ ಅವರಿಗೆ ಬೆಂಬಲವನ್ನು ಸೂಚಿಸಬೇಕು ಅನ್ನೋ ನಿರ್ಧಾರ ಮಾಡಿದ್ವಿ. ಹಾಗಾಗಿ ಇವತ್ತು ನಾನು ನಿಮ್ಮ ನಾಮಿನೇಷನ್ ಸಂದರ್ಭದಲ್ಲಿ ಬರ್ತೇನೆ ಅಂತ ಹೇಳಿದರೆ ನಾನು ಕೂಡ ಹದಿನೈದನೇ ತಾರೀಕಿಗೆ ನಾಮಿನೇಷನ್ ಮಾಡ್ತೇನೆ. ನನ್ನ ನನ್ನ ನಾಮಿನೇಷನ್ ಈಗ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ನಾನು ನಿಗದಿಪಡಿಸಿದ್ದೇನೆ. ನಾನು ಅದನ್ನು ನಾಮಿನೇಷನ್ ಮಾಡ್ತೇನೆ. ನೈಋತ್ಯ ಪದವೀಧರ ಕ್ಷೇತ್ರ ಅಥವಾ ಶಿಕ್ಷಕರ ಕ್ಷೇತ್ರ ಅಂತ ಹೇಳುವಂಥದ್ದು ಒಂದು ಸಣ್ಣ ಕ್ಷೇತ್ರ ಅಲ್ಲ. ನಿಮಗೆಲ್ಲ ಗೊತ್ತಿದ್ದಾಗೆ ಐದು ಜಿಲ್ಲೆ, ಐದು ಜಿಲ್ಲೆಯವರು ಒಬ್ಬ ಕ್ಯಾಂಡಿಡೇಟ್ ಈಗ ಈಗಾಗಲೇ ಎಸ್ ಪಿ ದಿನೇಶ್ ಅವರು ಹೇಳಿದಾಗೆ ಇನ್ನ ಇರುವಂತಹ ಹದಿನೈದು ಹದಿನಾರು ದಿವಸದಲ್ಲಿ ಪ್ರತಿಯೊಬ್ಬರನ್ನು ಅಕ್ಷರಶಃ ರೀಚ್ ಆಗೋದು ಕಷ್ಟ. ಒಬ್ಬ ಅಭ್ಯರ್ಥಿ ಇಡೀ ಒಂದು ವರ್ಷ ಓಡಾಡಿದ್ರು ಕೂಡ ರೀಚ್ ಆಗೋದು ಕಷ್ಟ. ಅಂಥದ್ರಲ್ಲಿ ನಾವೇ ಅವರ ಪ್ರತಿನಿಧಿಗಳಾಗಿ ರೀಚ್ ಆಗುವಂಥದ್ದು ಬಹಳ ಮುಖ್ಯ ಇದೆ. ಹಾಗಾಗಿ.
ಅಭ್ಯರ್ಥಿ ನಮ್ಮ ಸಂಘದ ಗೌರವಾಧ್ಯಕ್ಷರು ಹರೀಶಾಚಾರ್ಯ ಅವರು ಕೂಡ ನಾಮಪತ್ರವನ್ನು ಸಲ್ಲಿಸಿದರು. ಸೊ ಅವರನ್ನ ಅತ್ಯಂತ ಹೆಚ್ಚು ಮತಗಳಿಂದ ಗೆಲ್ಲಿಸಿಕೊಡ್ತಕ್ಕಂಥ ಜವಾಬ್ದಾರಿ ಶಿಕ್ಷಕರಾಗಿ ನಾವು ಅದನ್ನು ತಗೊಳ್ಬೇಕಾಗಿದೆ. ಖಂಡಿತವಾಗಿ ನಾವೆಲ್ಲರೂ ಕೂಡ ಈ ಒಂದು ಜವಾಬ್ದಾರಿಯನ್ನು ತಗೊಳ್ಳೋಣ. ಅವರಿಗೋಸ್ಕರ ಮುಂದಿನ ಒಂದು ಹದಿನೈದು ದಿವಸ ನಾವೆಲ್ಲರೂ ಕೂಡ ಸೇರಿ ಕೆಲಸ ಮಾಡಿ ಅವರನ್ನ ಗೆಲ್ಲಿಸುವಂತ ಇದನ್ನು ನಾವು ಮಾಡ್ತೀವಿ. Thank you.
Karnataka ರಾಜ್ಯ ವಿಧಾನ ಪರಿಷತ್ತಿನ ನೈಋತ್ಯ ಪದವೀಧರರ ಕ್ಷೇತ್ರಕ್ಕೆ ಇವತ್ತು ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಕಳೆದ ಎರಡು ಸಾವಿರದ ಹನ್ನೆರಡು ಮತ್ತು ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ನಡೆದಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆಯನ್ನು ಮಾಡಿದ್ದೆ. ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಿಗೆ ಅತ್ಯಂತ ಪ್ರಬಲ ಪೈಪೋಟಿಯನ್ನು ನೀಡಿ ಕಾಂಗ್ರೆಸ್ ಪಕ್ಷದ ಮತ ಅತಿ ಹೆಚ್ಚು ತೆಗೆದುಕೊಳ್ಳುವ ರೀತಿಯಲ್ಲಿ ನಾನು ಪ್ರಯತ್ನವನ್ನು ಮಾಡಿದಂಥವನು. ಆದರೆ ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿನಲ್ಲಿ ಬೇರೆಯೊಬ್ಬ ಅಭ್ಯರ್ಥಿಗೆ ಪಕ್ಷ ಅವಕಾಶವನ್ನು ನೀಡಿದ್ದರನ್ನು ಪ್ರತಿಭಟನೆಯಿಂದ ನಾನು ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಪಕ್ಷದ ಯಾವುದೇ ಒಬ್ಬ ಕಾರ್ಯಕರ್ತನಿಗೆ ಟಿಕೆಟ್ ಕೊಟ್ಟಿದ್ರೂ ಕೂಡ ನಾವು ಮನಸ್ಫೂರ್ತಿಯಿಂದ ಕೆಲಸ ಮಾಡ್ಬೋದಿತ್ತು. ಆದರೆ ಪದೇ ಪದೇ ಪಕ್ಷಕ್ಕೆ ಬಂದು ನಮ್ಮ ಪಕ್ಷದ ನಾಯಕರುಗಳನ್ನು ವಾಮಾಚ ಗೋಚರವಾಗಿ ಹೀನಾಯವಾಗಿ ಬೈದಂಥ ವ್ಯಕ್ತಿಗಳನ್ನು ಕರೆದುಕೊಂಡು ಬಂದು ಅವರಿಗೆ ಅಭ್ಯರ್ಥಿಯನ್ನು ಮಾಡಿ ಅವರ ಪರವಾಗಿ ಕೆಲಸವನ್ನು ಮಾಡಿ ಅಂತಂದರೆ ಯಾವುದೇ ರೀತಿಯ ಮನಸ್ಥಿತಿನಲ್ಲಿ ನಾವು ಅವರಿಗೆ ಕೆಲಸ ಮಾಡಲಿಕ್ಕೆ ಸಿದ್ಧರಿಲ್ಲ. ಹಾಗಾಗಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ. ಈ ಚುನಾವಣೆಯಲ್ಲಿ ಸುಮಾರು ಆರು ಜಿಲ್ಲೆಗಳ ವ್ಯಾಪ್ತಿ ಮತ್ತು ಮೂವತ್ತು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಕಳೆದ ಹತ್ತು ತಿಂಗಳಿನಿಂದ ನಾನು ವ್ಯಾಪಕವಾದಂತಹ ಪ್ರಚಾರ ಮತ್ತು ತಯಾರಿಯನ್ನು ಮಾಡ್ಕೊಂಡು ಬಂದಿದ್ದೇನೆ. ಮಾನ್ಯ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಗೌರವಾನ್ವಿತ ಅಧ್ಯಕ್ಷರು, ನಾನು ನಿನಗೇ ಟಿಕೆಟ್ ಕೊಡ್ತೀನಿ, ನೀನು ಹೋಗಿ ರೆಡಿಯಾಗು ಅನ್ನತಕ್ಕಂಥ ಮಾತನ್ನು ಪದೇ ಪದೇ ಹೇಳಿದ್ರಿಂದ ಆ ಒಂದು ತಯಾರಿಯನ್ನು ಮಾಡಿಕೊಂಡಿದ್ದೆ. ಅದರ ಕೊನೆ ಗಳಿಗೆಯಲ್ಲಿ ನನಗೆ ಟಿಕೆಟನ್ನು ಕೈ ತಪ್ಪಿಸಿರೋದ್ರಿಂದ ನಾನಿವತ್ತು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದ್ದೇನೆ.
ಸರ್, ಜಿಲ್ಲೆಗಳಲ್ಲಿ ಬೆಂಬಲ ಹೇಗಿದೆ ಸರ್?
ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರುಗಳು, ಶಾಸಕರುಗಳು ಮತ್ತು ಸ್ವತಂತ್ರ ಅಭ್ಯರ್ಥಿಗಳು ನನ್ನ ಪರವಾಗಿದ್ದರು. ಆದರೆ ಕೆಲವು ಒಬ್ಬ ಇಬ್ಬರು ನಾಯಕರುಗಳು ತಮ್ಮ ಸ್ವತಃ ಹಿತಾಸಕ್ತಿಗೆ ನನಗೆ ಟಿಕೆಟ್ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಸರಿಯಾದ ಪಾಠವನ್ನು ಜೂನ್ ಮೂರನೇ ತಾರೀಕು ತಾವೆಲ್ಲ ಗೌರವಾನ್ವಿತ ಪದವೀಧರರು ಕಲಿಸಬೇಕು. ಪಕ್ಷಾಂತರಗಳಿಗೆ ಪಾಠ ಕಲಿಸಿ, ಅವರಿಗೆ ಮೂಲೆ ಸೇರಿಸಿ, ಮನೆ ಸೇರಿಸಿ, ಈಗಾಗಲೇ ವಿಧಾನಸಭಾ ಚುನಾವಣೆಯಲ್ಲಿ ಅವರಿಗೆ ನೀವು ಏನು ತೋರಿಸಿದಿರಿ ಅದನ್ನು ನೀವು ಆ ಆ ಒಂದು ತೀರ್ಮಾನವನ್ನು ತಾವು ಮಾಡಬೇಕು. ಈ ಬಾರಿ ನನ್ನನ್ನು ವಿಧಾನ ಪರಿಷತ್ತಿಗೆ ಪದವೀಧರರ ಧ್ವನಿಯಾಗಿ ಆಯ್ಕೆಯಾಗೋ ನಿಟ್ಟಿನಲ್ಲಿ ತಾವೆಲ್ಲ ಸಹಕಾರವನ್ನು ನೀಡಬೇಕು ಅನ್ನತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ.
ಜನ.